ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಆ ಇವತ್ತಿನ ತರಗತಿ ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಾದರಿಯ ಪ್ರಶ್ನೆ ಪತ್ರಿಕೆ ಮೂರರಲ್ಲಿ ಬಂದಿರತಕ್ಕಂಥ ಈ ಪ್ರಶ್ನೆ ಭಾಗ ಇಯಲ್ಲಿ ಅಂತ ನಮಗೆ ಆರು ಅಂಕದ ಪ್ರಶ್ನೆಗಳು. ಆ, ಈ ಕ್ವಶನ್ ಅನ್ನು ಗಣಿತಾತ್ಮಕವಾಗಿರ್ತಕ್ಕಂಥ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಈ ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಆ ವಿದ್ಯಾರ್ಥಿಗಳು ಯಾರು ನನ್ನ ವಿಡಿಯೋವನ್ನು ಹೊಸಬರಾಗಿ ನೋಡ್ತಾ ಇದ್ದೀರಿ, ನನ್ನ ಚಾನೆಲ್ ನೇಮ್ ಬಂದ್ಬಿಟ್ಟು ಸಿದ್ದಣ್ಣ ಶೆಟ್ಟಿ ಅಂತಕ್ಕಂಥ ಚಾನೆಲ್ಗೆ ತಾವುಗಳನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತುವುದರ ಮುಖಾಂತರ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನು ತಮಗೆ ಬೇಗನೆ ಬಂದು ತಲುಪುತ್ತವೆ. ವಿದ್ಯಾರ್ಥಿಗಳು, ಈಗ ಪ್ರಶ್ನೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಪ್ರಶ್ನೆ ನಂಬರ್ ಮೂವತ್ತೇಳು. ಒಂದು ಉದ್ಯಮಿ ಘಟಕದ ಎಸ್ ಎಂ ಸಿ ಅಂದ್ರೆ ಆ, ವಿವರ ಪಟ್ಟಿಯನ್ನು ಈ ಕೆಳಗಿನ ಕೋಷ್ಟಕದಲ್ಲಿ ನೀಡಲಾಗಿದೆ. TFC ರೂಪಾಯಿ ಎರಡ್ನೂರು ಇದ್ದಾಗ ಉದ್ಯಮಿ ಘಟಕದ T V C, T C, A V C ಮತ್ತು ಎಸ್ ಎ ಸಿಗಳ ವಿವರ ಪಟ್ಟಿಯನ್ನು ಕಂಡು ಹಿಡಿಯರಿ ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಈ ಪ್ರಶ್ನೆಯಲ್ಲಿ ಈ ಡಾಟಾಗಳನ್ನು ಕೊಟ್ಟಿದ್ದಾರೆ. ಕ್ಯೂ ಕ್ಯೂ ಅಂತಂತಂದ್ರೆ ಕ್ವಾಂಟಿಟಿ ಅಂತ ಕರಿತೇವೆ. ಈ ಕ್ವಾಂಟಿಟಿ ಏನಂತ ಕರೀತಂದ್ರೆ ಕನ್ನಡದಲ್ಲಿ ಪ್ರಮಾಣ. ಈ ಒಂದು ಪ್ರಮಾಣದಲ್ಲಿ ನೋಡಿ, ಕ್ಯೂದಲ್ಲಿ one zero one two three four five six S M C. ಈ ಎಸ್ ಎಂ ಸಿ ಅಂತಂದ್ರೆ ಈ ಒಂದು ಸ್ಮಾಲ್ ಮಾರ್ಜಿನಲ್ ಕಾಸ್ಟ್ ಅಂತ ಕರಿತೇವೆ. ಅಂದ್ರೆ ಸೀಮಂತ ವೆಚ್ಚ. ಸ್ಮಾಲ್ ಇದು ಶಾರ್ಟ್ ಮಾರ್ಜಿನಲ್ ಕಾಸ್ಟ್. ಶಾರ್ಟ್ ಅಂತಂದ್ರೆ ಅಲ್ಪಾವಧಿಯ ಸೀಮಂತ ವೆಚ್ಚ ಅಂತ ಕರೀತಾರೆ ಇದಕ್ಕೆ. ಈ ಶಾರ್ಟ್ ಮಾರ್ಜಿನಲ್ ಕಾಸ್ಟ್ ಜೀರೋ ಇದ್ದಲ್ಲಿ ಡ್ಯಾಶ್ ಇದೆ, ಒಂದ್ ಇದ್ದಲ್ಲಿ ಆರ್ನೂರ್ ಇದೆ, ಎರಡ್ ಇದ್ದಲ್ಲಿ ನಾಲ್ಕುನೂರು, ಮೂರ್ ಇದ್ದಲ್ಲಿ ಮುನ್ನೂರು, ನಾಲ್ಕಿದ್ದಲ್ಲಿ ನಾಲ್ಕುನೂರು, ಐದಿದ್ದಲ್ಲಿ ಆರ್ನೂರು ಮತ್ತು ಆರಿದ್ದಲ್ಲಿ ಒಂಬತ್ನೂರು. ಈ ರೀತಿ ಪ್ರಶ್ನೆಯಲ್ಲಿ ಈ ಕೋಷ್ಟಕವನ್ನು ಕೊಟ್ಟಿರ್ತಕ್ಕಂಥದ್ದು ವಿದ್ಯಾರ್ಥಿಗಳೇ. ಇಲ್ಲಿ ನೋಡಿ, ಈ ಪ್ರಶ್ನೆದ ಏನಿದೆಯಲ್ಲ ಇದ್ರದ್ದು ಕೆಲವೊಂದು ಪಾಯಿಂಟ್ಗಳನ್ನು ನಾನು ಹೊರಗಡೆ ತಗೊಂಡು ಇಲ್ಲಿ ಬರ್ದಿರ್ತಕ್ಕಂಥದ್ದು. ಈ T F C, T F C ಅಂತಂದ್ರೆ ಟೋಟಲ್ ಫಿಕ್ಸ್ಡ್ ಕಾಸ್ಟ್ ಅಂತ ಕರಿತೀವಿ. ಇದು ಕನ್ನಡದಲ್ಲಿ ಒಟ್ಟು ಸ್ಥಿರ ವೆಚ್ಚ ರೂಪಾಯಿ ಎಷ್ಟಿದೆ ಅಂತಂದ್ರೆ ಎರಡ್ನೂರು ಇದೆ. ಈ ಒಟ್ಟು ಸ್ಥಿರ ವೆಚ್ಚ ಎರಡ್ನೂರು ಆಲ್ರೆಡಿ ಇಲ್ಲಿ T F C total fixed cost ಎಷ್ಟು ಕೊಟ್ಟಿದ್ದಾನೆ? ಎರಡ್ನೂರು ಕೊಟ್ಟಿದ್ದಾನೆ ಪ್ರಶ್ನೆಯಲ್ಲಿ. ಇದನ್ನು ಹೊರಗೆ ತೆಗೆದಿದ್ದೀನಿ. ಆ ನಂತರ T V C, T V C ಇಲ್ಲದಲ್ಲ, ಟೋಟಲ್ ವೇರಿಯಬಲ್ ಕಾಸ್ಟ್ ಅಂತ ಕರಿತೇವೆ, ಒಟ್ಟು ಬದಲಾಗುವ ವೆಚ್ಚ ಕನ್ನಡದಲ್ಲಿ. ಈ ಒಟ್ಟು ಬದಲಾಗುವ ವೆಚ್ಚ ಕಂಡುಹಿಡಿಬೇಕಂತಂದ್ರೆ ಇದರ ಹಿಂದಿನ T V C plus S M C. ಈ ಈ ಟಿ ವಿ ಸಿ ಯಲ್ಲಿ ಏನ್ ಪ್ಲಸ್ ಮಾಡ್ಬೇಕಂತಂದ್ರೆ ಹಿಂದಿನ ಎಸ್ ಎಂ ಸಿ. ಇದನ್ನು ಈಗ ನಾನು ಹೇಳ್ತಾ ಇದ್ದೇನೆ. ಈ ಪ್ರಶ್ನೆ ಫಸ್ಟ್ ಬರ್ಕೊಳ್ಳೋಣ. ನೋಡಿ, ಎಸ್ ಎಂ ಸಿ ಕೊಟ್ಟಿದ್ದಾನೆ. ಎಸ್ ಎಂ ಸಿ ಅನ್ನು ಈ ಕೋಷ್ಟಕದಲ್ಲಿ ಇದು ಉತ್ತರ ಅಂತ ತಿಳ್ಕೊಟ್ರು ವಿದ್ಯಾರ್ಥಿಗಳು. ಇದು ಕೋಷ್ಟಕ ಉತ್ತರ, ಹೌದಾ? ಉತ್ತರ ಕ್ಯೂ ಆಲ್ರೆಡಿ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ಅದನ್ನು ಅಡ್ಡ ಸಾಲದಿರ್ತಕ್ಕಂಥ ಫಸ್ಟ್ ಕಂಬ ಸಾಲದಲ್ಲಿ ಹೈಕೋಬೇಕು. Q zero one two three four five six ಅಲ್ಲ, zero one two three four five six. ಈ ಎಸ್ ಎಂ ಸಿ ಬರ್ಕೊಳ್ಳೋಣ. ಜೀರೋ ಇದ್ದಲ್ಲಿ ಡ್ಯಾಶ್ ಇದೆ, ಶಾರ್ಟ್ ಮಾರ್ಜಿನಲ್ ಕಾಸ್ಟ್ ಅಂತ ಕರಿತೇವೆ ಇದಕ್ಕೆ. ಒಂದಿದ್ದಲ್ಲಿ ಆರ್ನೂರು, ಎರಡಿದ್ದಲ್ಲಿ ನಾಲ್ಕುನೂರು, ಮೂರಿದ್ದಲ್ಲಿ ಮುನ್ನೂರು, ನಾಲ್ಕಿದ್ದಲ್ಲಿ ನಾಲ್ಕುನೂರು, ಐದಿದ್ದಲ್ಲಿ ಆರ್ನೂರು, ಆರು ಇದ್ದಲ್ಲಿ ಎಷ್ಟಿದೆ? ಒಂಬತ್ನೂರು. ಇದು ಪ್ರಶ್ನೆಯಲ್ಲಿ ಬಿಡಿಸ್ಕೊಂಡೆವು. ಈಗ ನಾವೇನ್ ಕಂಡು ಹಿಡಿಬೇಕು? T V C, total variable cost, ಒಟ್ಟು ಬದಲಾಗುವ ವೆಚ್ಚ. ಇಲ್ಲಿ ನೋಡಿ, ಈ T V C equal to ಇದು ಕಂಡು ಹಿಡಿಬೇಕಾಗಿದೆ. ಟಿ ವಿ ಸಿ ಇಲ್ಲಿ T V C equal to ಹಿಂದಿನ T V C plus S M C ಇವೆರಡು ಪ್ಲಸ್ ಮಾಡ್ಬೇಕು. ಯಾವ ರೀತಿ ಅನ್ನೋ ಹಾಗಿದ್ರೆ ಈ ಎಸ್ ಎಂ ಸಿ ಹಿಂದ್ಗಡೆ ಏನಿದೆ ಅಂತಂದ್ರೆ ಆಲ್ರೆಡಿ ಇಲ್ಲಿ ಡ್ಯಾಶ್ ಇದೆ, ಹೌದಾ? ಆ ಕಾರಣಕ್ಕಾಗಿ ಇಲ್ಲಿ ನಾವು ಜೀರೋ ಇಟ್ಕೊಳ್ಳೋಣ ಅಥವಾ ಡ್ಯಾಶ್ ಇಟ್ಕೊಳ್ರಿ. ಇಲ್ಲಿ ಟಿ ವಿ ಸಿ ಎಷ್ಟಿದೆ? ಒಂದಿದ್ದಲ್ಲಿ ಆರ್ನೂರು ಇದೆ, ಒಂದಿದ್ದಲ್ಲಿ ಆರ್ನೂರು. ಇದನ್ನು ಇದ್ರ ಹಿಂದಿಂದು ಅಂತಂದ್ರೆ ಆರ್ನೂರು ನಂತರ ಏನಿರ್ತಲ್ಲ, ಇಲ್ಲಿ ಏನ್ ಮಾಡ್ಬೇಕು? ಟಿ ವಿ ಸಿ ಅಲ್ಲಿ ಕೌಂಟ್ ಮಾಡ್ಬೇಕು. ಆರ್ನೂರು ಪ್ಲಸ್ ನಾಲ್ಕುನೂರು ಕೂಡಿಸಿದ್ರೆ ಎಷ್ಟಾಯ್ತು? ಸಾವಿರ ಆಯ್ತು. ಸಾವಿರ ಪ್ಲಸ್ ಮುನ್ನೂರು ಕೂಡಿಸಿದ್ರೆ ಸಾವಿರದ ಮುನ್ನೂರ ಆಯ್ತು. ಸಾವಿರದ ಮುನ್ನೂರು ಪ್ಲಸ್ ನಾಲ್ಕುನೂರು ಕೂಡಿಸಿದ್ರೆ ಸಾವಿರದ ಏಳ್ನೂರು. ಸಾವಿರದ ಏಳ್ನೂರು ಪ್ಲಸ್ ಆರ್ನೂರು ಕೂಡಿಸಿದ್ರೆ ಎರಡ್ ಸಾವಿರದ ಮುನ್ನೂರು. ಎರಡ್ ಸಾವಿರದ ಮುನ್ನೂರು ಪ್ಲಸ್ ಒಂಬತ್ನೂರು ಕೂಡಿಸಿದ್ರೆ ಎಷ್ಟಾಗ್ತಂದ್ರೆ ಮೂರು ಸಾವಿರದ ಎರಡ್ ನೂರು, ಹೌದಾ? ಇದು ಮೂರ್ ಸಾವಿರದ ಎರಡ್ ನೂರು. ಗೊತ್ತೈತ್ರಿ? ಈ ಸೂತ್ರ ಪ್ರಕಾರ ಹೇಳಿಲ್ಲ, T V C equal to ಹಿಂದಿನ ಅದೇ T V C plus S M C, T V C ಮತ್ತು ಪ್ಲಸ್ ಎಸ್ ಎಂ ಸಿ ಇದನ್ನು ಕೂಡಿಸ್ಬೇಕು. ಈ ಕೂಡಿಸಿದಾಗ ನಮ್ಗೆ ಏನ್ ಸಿಗ್ತದೆ? ಈ T V C total variable cost ಅಂತ ಕರಿತೇವೆ. ಇದಕ್ಕೆ ಆ, ಕನ್ನಡದಲ್ಲಿ ಕೂಡ ನಿಮ್ಗೆ ಗೊತ್ತಿರಬೇಕು, ಒಟ್ಟು ಬದಲಾಗುವ ವೆಚ್ಚ ಅಂತ ಕರಿತೇವೆ. ಈಗ ನೆಕ್ಸ್ಟ್ ಟಿ ಎಫ್ ಸಿ ಕಂಡುಹಿಡಿತೇವೆ. ಟಿ ಎಫ್ ಸಿ ಅಂದ್ರೆ ಟೋಟಲ್ ಫಿಕ್ಸ್ಡ್ ಕಾಸ್ಟ್, ಒಟ್ಟು ಸ್ಥಿರ ವೆಚ್ಚ. ಒಟ್ಟು ಸ್ಥಿರ ವೆಚ್ಚ ನೋಡಿ ಕಂಡುಹಿಡಿಬೇಕಂದ್ರೆ ಈ ಟೋಟಲ್ ಫಿಕ್ಸ್ಡ್ ಕಾಸ್ಟ್ ಅಂದ್ರೆ ಪ್ರಶ್ನೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ನೋಡಿ, ಟೋಟಲ್ ಫಿಕ್ಸ್ಡ್ ಕಾಸ್ಟ್ ಎಷ್ಟದ್ರಿ? ಎರಡ್ನೂರ ಅದ. ಈ ಎರಡ್ನೂರು ಎಲ್ಲಾ ಮಟ್ಟದಲ್ಲಿ ಸ್ಥಿರ ಇರ್ತದೆ. ಎಲ್ಲಾ ಮಟ್ಟದಲ್ಲಿ ಅಂತಂತಂದ್ರೆ ಈ ಪ್ರಮಾಣದ ಜೀರೋನ್ನ ಹಿಡ್ಕೊಂಡು ಆರರವರೆಗೂ ಏನಿರ್ತಂತಾರೆ, ಎಲ್ಲಾ ಮಟ್ಟದಲ್ಲಿ ಏನಿರ್ತದ್ರಿ ಅದು ಸ್ಥಿರವಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಎರಡ್ನೂರು ಇಲ್ಲಿದೆ ನೋಡಿ, ಜೀರೋ ಅದಲ್ಲಿ ಜೀರೋ ಇದ್ರೂ ಕೂಡ ಎರಡ್ನೂರು, ಒಂದಿದ್ದಲ್ಲಿ ಕೂಡ ಎರಡ್ ನೂರು, ಎರಡಿದ್ದಲ್ಲಿ ಎರಡ್ನೂರು, ಎಲ್ಲಾ ಮಟ್ಟದಲ್ಲಿ ಏನಿರ್ತದೆ ಅಂತಂದ್ರೆ ಸ್ಥಿರವಾಗಿರ್ತಕ್ಕಂಥದ್ದು ಟೋಟಲ್ ಫಿಕ್ಸ್ಡ್ ಕಾಸ್ಟ್ ಅಂತ ಕರಿತೇವೆ. ಎರಡ್ನೂರಿದೆ, ಎರಡ್ನೂರಿದೆ, ಈ ಎರಡ್ನೂರಿದೆ. ಈಗ ನಾವೇನ್ ಮಾಡ್ಬೇಕು ಸರ್? ಟಿ ಎಫ್ ಸಿ ಕಂಡುಹಿಡಿದ ಟೋಟಲ್ ಫಿಕ್ಸ್ ಕಾಸ್ಟ್ ಎರಡ್ನೂರು, ಎಲ್ಲಾ ಮಟ್ಟದಲ್ಲಿ ಎರಡ್ನೂರು ಇಟ್ಟ. ಈಗ ಏನ್ ಮಾಡ್ಬೇಕು ಅಂದ್ರೆ ಟಿ ಸಿ ಕಂಡುಹಿಡಿಬೇಕು. ಟಿ ಸಿ ಕಂಡುಹಿಡ್ಲಿಕ್ಕೆ ಸೂತ್ರದ ನೋಡಿ ಸ್ನೇಹಿತರೆ, ವಿದ್ಯಾರ್ಥಿಗಳೇ, T C T F C total fixed cost plus total variable cost. ಇದನ್ನೇ ಕನ್ನಡದಲ್ಲಿ ನಾನು ನಿಮ್ಗೆ ಹೇಳ್ತೀನಿ, ಒಟ್ಟು ಸ್ಥಿರ ವೆಚ್ಚ ಪ್ಲಸ್ ಒಟ್ಟು ಬದಲಾಗುವ ವೆಚ್ಚ, ಇವೆರಡು ಪ್ಲಸ್ ಮಾಡಿದಾಗ ನಮಗೆ ಒಟ್ಟು ವೆಚ್ಚ ಸಿಗುತ್ತೆ. ಇಲ್ಲಿ ನೋಡಿ, ಇವೆರಡು ಪ್ಲಸ್ ಮಾಡ್ಬೇಕು. ಏನು? T V C plus T F C plus ಮಾಡ್ರಿ. ಜೀರೋ ಪ್ಲಸ್ ಎರಡ್ನೂರು ಕೂಡಿಸಿದ್ರೆ ಎರಡ್ನೂರೇ ಆಗ್ತದ. ಎರಡ್ನೂರು ಪ್ಲಸ್ ಆರ್ನೂರು ಕೂಡಿಸಿದ್ರೆ ಎಂಟ್ನೂರು ಆಗ್ತದ. ಇದು ಪ್ಲಸ್ ಮಾಡ್ಬೇಕಷ್ಟೇ. ಸಾವಿರ ಪ್ಲಸ್ ಎರಡ್ನೂರು ಸಾವಿರದ ಎರಡ್ನೂರು, ಹದ್ ಹದಿಮೂರು ನೂರು ಪ್ಲಸ್ ಎರಡ್ನೂರು ಸಾವಿರದ ಐದ್ನೂರು, ಹದಿನೇಳು ಪ್ಲಸ್ ಎರಡ್ನೂರು ಸಾವಿರದ ಒಂಬೈನೂರು, ಎರಡ್ ಸಾವಿರದ ಮುನ್ನೂರು ಪ್ಲಸ್ ಎರಡ್ನೂರು ಎರಡ್ ಸಾವಿರದ ಐದ್ನೂರು, ಮೂರ್ ಸಾವಿರದ ಎರಡ್ನೂರು ಪ್ಲಸ್ ಎರಡ್ನೂರು ಮೂರು ಸಾವಿರದ ನಾಲ್ಕುನೂರು. ಹೌದಾ? ಈಗ ನಾವು ಟಿ ಎಫ್ ಸಿ ಮತ್ತು ಟಿ ವಿ ಸಿ ಕೂಡಿಸ್ಕೊಂಡೇವ. ಈ ಕೂಡಿಸ್ಕೊಂಡಾಗ ಆ, ಒಟ್ಟು ಈ ತರ ಇವೆಲ್ಲ ಕಾಲಂ ಟಿ ವಿ ಸಿ ಮತ್ತು ಟಿ ಎಫ್ ಸಿ ಎಲ್ಲಾ ಕಾಲಂಗಳನ್ನು ನಾವೇನ್ ಮಾಡ್ಬೇಕು? ಪ್ಲಸ್ ಮಾಡ್ಬೇಕು. ಇವೆರಡು ಪ್ಲಸ್ ಮಾಡ್ಬೇಕು. ಹೌದಾ? ಪ್ಲಸ್ ಪ್ಲಸ್ ಓಕೆ. ಈಗ ಎ ವಿ ಸಿ ಕಂಡುಹಿಡಿಬೇಕು. ಎ ವಿ ಸಿ ಅಂತಂದ್ರೆ average variable cost. Average variable cost ಅಂತಂದ್ರೆ ಸರಾಸರಿ ಬದಲಾಗುವ ವೆಚ್ಚ. ನೋಡಿ, ಸರಾಸರಿ ಬದಲಾಗುವ ವೆಚ್ಚ ಕಂಡುಹಿಡಿಬೇಕಂತಂದ್ರೆ equal to T V C total variable cost ಭಾಗಿಸು ಕ್ಯೂ ಅಂತಂದ್ರೆ ಇಲ್ಲಿ ಟಿ ವಿ ಸಿ ಅಂದ್ರೆ ಏನು? ಒಟ್ಟು ಬದಲಾಗುವ ವೆಚ್ಚದಲ್ಲಿ ನಾವು ಏನ್ ಮಾಡ್ಬೇಕು ಅಂತಂತಂದ್ರೆ ಭಾಗಿಸ್ಬೇಕು. ಏನು? ಕ್ಯೂ. ಒಟ್ಟು ಬದಲಾಗುವ ವೆಚ್ಚ ಎಷ್ಟಿದೆ? ಜೀರೋ ಇದೆ. ಜೀರೋ ಹಿಂದ್ಗಡೆ ಎಷ್ಟಿದೆ? ಜೀರೋ ಇದೆ. ಆ ಕಾರಣಕ್ಕಾಗಿ ಜೀರೋ ಇಟ್ಬಿಡೋಣ.
ಹೌದ್ರಿ? ಟಿ ವಿ ಸಿ ಆರ್ನೂರ, ಆರ್ನೂರು ಭಾಗಿಸು ಒಂದು, ಒಂದ್ ಆರ್ನೂರಲ್ಲಿ ಒಂದು ಭಾಗಿಸ್ತಾರ ಆರ್ನೂರು. ಅದೇ ರೀತಿ ಸಾವಿರ ಟಿ ವಿ ಸಿ ಎಷ್ಟಿದೆ? ಸಾವಿರ ಹಿಂದ್ಗಡೆ ಕ್ಯೂ ಎಷ್ಟಿದೆ? ಎರಡ್ನೂರು. ಆ ಕಾರಣಕ್ಕಾಗಿ ಐದ್ನೂರು. ಅಂದ್ರೆ ಸಾವಿರದಲ್ಲಿ ಎರಡು ಭಾಗ ಮಾಡಿದ್ರೆ ಭಾಗಿಸಿದ್ರೆ ಐದ್ನೂರು ಬರುತ್ತೆ. ಹದಿಮೂರ್ ನೂರಲ್ಲಿ ಮೂರ್ ಭಾಗ ಮಾಡಿದ್ರೆ ಎಷ್ಟು ಬರುತ್ತೆ ಅಲ್ಲಿ ಹೋದಿದ್ರೆ ಆ ನಾಲ್ಕುನೂರ ಮೂವತ್ಮೂರು, ನಾಲ್ಕುನೂರ ಮೂವತ್ಮೂರು. ಅದೇ ರೀತಿಯಾಗಿ ಹದಿನೇಳು ನೂರಲ್ಲಿ ನಾಲ್ಕು ಭಾಗ ಮಾಡಿದ್ರೆ ಎರಡ್ನೂರ ಹದಿನೇಳು ನೂರಲ್ಲಿ ನಾಲ್ಕು ಭಾಗ ಮಾಡಿದ್ರೆ ನಾಲ್ಕುನೂರ ಇಪ್ಪತ್ತೈದು. ಹದಿನೇಳು ನೂರು. ಎರಡ್ ಸಾವಿರದ ಮುನ್ನೂರಲ್ಲಿ ಐದು ಭಾಗ ಮಾಡಿದ್ರೆ ನಾಲ್ಕುನೂರ ಅರವತ್ತು. ಮೂರ್ ಸ ಇದು ಮೂರ್ ಸಾವಿರದ ಎರಡ್ನೂರಲ್ಲಿ ಆರು ಭಾಗ ಮಾಡಿದ್ರೆ ಐದ್ನೂರ ಮೂವತ್ತು ಮೂರು. ಈ ರೀತಿ ನಾವು ಎ ವಿ ಸಿ ಕಂಡು ಹಿಡಿದವರು ಸೂತ್ರ ಪ್ರಕಾರ ಎ ವಿ ಸಿ ಕಂಡು ಹಿಡಿಬೇಕಂದ್ರೆ T V C divided by ಇದು ಟಿ ವಿ ಸಿ ಭಾಗಿಸು ಕ್ಯೂ. ಒಂದು ನಿಮ್ಗೆ ಇಲ್ಲಿ ಹೇಳ್ತೀನಿ, ಒಂದು ಟಿ ವಿ ಸಿ ಎಷ್ಟಿದೆ? ಒಂದ್ ಸಾವಿರ ಇದೆ ಅಂತ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ ತಿಳಿಲ್ಲ ಅಂತ. ಎಕ್ಸಾಂಪಲ್ ಟಿ ವಿ ಸಿ ಎಷ್ಟಿದೆ? ಒಂದ್ ಸಾವಿರ ಇದೆ, ಹೌದಾ? ಒಂದು ಸಾವಿರ ಅದ್ರ ಹಿಂದ್ಗಡೆ ಎಷ್ಟಿದೆ? ಎರಡಿದೆ. ಎರಡರಿಂದ ಭಾಗಿಸ್ಬೇಕು. ಎರಡು ಒಂದ್ಲೆ ಒಂದ್ ಹೋಗ್ತಾ, ಎರಡು ಐದ್ಲೆ ಹತ್ತು ಸೀದಕ್ಕೆ ಹೋಯ್ತೆ, ಐದು ಹೋಯ್ತಾ. ಈ ಐದು ಇಲ್ಲದ ಐದು ಇವೆರಡು ಜೀರೋ ಇರ್ತಲ್ರಿ, ಜೀರೋ ಜೀರೋ ಇಡ್ರಿ. ಆನ್ಸರ್ ಬಂದಿದೆಯಲ್ಲ ಐದ್ನೂರು. ಸಾವಿರ ಅಂದ್ರೆ ಸಾವಿರದಲ್ಲಿ ಎರಡು ಭಾಗ ಮಾಡ್ಬೇಕು, ಆರ್ನೂರದಲ್ಲಿ ಒಂದು ಭಾಗ, ಮೂರ್ ಸಾವಿರದಲ್ಲಿ ಮೂರ್ ಭಾಗ ಭಾಗ ಮಾಡ್ಬೇಕು. ಇಲ್ಲಿ ಹಾಕ್ಲತ್ತಿ ನೋಡ್ರಿ, ನಿಮ್ಗೆ ಗೊತ್ತಾಗಲ್ಲ ಅಂತ. ಏಳ್ನೂರದಲ್ಲಿ ನಾಲ್ಕು ಭಾಗ ಮಾಡ್ರಿ, ಎರಡ್ ಸಾವಿರದ ಮುನ್ನೂರಲ್ಲಿ ಐದು ಭಾಗ ಮಾಡ್ರಿ, ಮೂರ್ ಸಾವಿರದ ಎರಡ್ನೂರಲ್ಲಿ ಆರ್ ಭಾಗ ಮಾಡ್ರಿ. ಅವಾಗ ಎ ವಿ ಸಿ ಬಂದ್ಬಿಡುತ್ತೆ. ಇದು ಎ ವಿ ಸಿ ಕಂಡು ಹಿಡಿತಕ್ಕಂಥ ಮೆಥಡ್ ಇದೆ. S A C, S A C ಅಂತಂದ್ರೆ ಇಲ್ಲಿ ಶಾರ್ಟ್ ಅವರೇಜ್ ಕಾಸ್ಟ್ ಅಂತ ಕರಿತೇವೆ. S A C.
ಹೌದಾ? Short average cost equal to T C divided by Q. T C ಇಲ್ಲಿ ಬರೀ ಈ ಟಿ ಸಿ ಡಿವೈಡೆಡ್ ಬೈ ನಾವು ಕ್ಯೂ ಅನ್ನು ಹಾಕೋಬೇಕು. ಇಲ್ಲಿ ನೋಡಿ, ಟಿ ಸಿ ಎರಡ್ನೂರ್ ಇದೆ, ಎರಡ್ನೂರ್ ಒಂದಲ್ಲಿ ಇದ್ರ ಹಿಂದ್ಗಡೆ ಏನದ ಜೀರೋ ಇದೆ, ಆ ಕಾರಣಕ್ಕಾಗಿ ಎರಡ್ನೂರು, ಆರ್ನೂರು, ಎಂಟ್ನೂರು, ಎಂಟ್ನೂರು ಒಂದ್ಲೆ ಭಾಗಿಸು ಎಂಟ್ನೂರು ಒಂದೇ ಅಲ್ಲ, ಹೌದಾ? ನೆಕ್ಸ್ಟ್ ಟಿ ಸಿ ಎಷ್ಟಿದೆ? ಹನ್ನೆರಡು ನೂರು. ಹನ್ನೆರಡು ನೂರಲ್ಲಿ ಎರಡು ಭಾಗ ಮಾಡಿದ್ರೆ ಆರ್ನೂರು, ಹನ್ನೆರಡು ನೂರದ ಇದರಲ್ಲಿ ಎರಡು ಭಾಗ ಮಾಡ್ರಿ ಆರ್ನೂರು ಬರ್ತದ. ಹದಿನೈದು ನೂರಲ್ಲಿ ಮೂರ್ ಭಾಗ ಮಾಡಿದ್ರೆ ಐದ್ನೂರು, ಹತ್ತೊಂಬತ್ ನೂರಲ್ಲಿ ನಾಲ್ಕು ಭಾಗ ಮಾಡಿದ್ರೆ ನಾಲ್ಕುನೂರ ಎಪ್ಪತ್ತೈದು. ಹಾಗೆ ಎರಡ್ ಸಾವಿರದ ಐದ್ನೂರಲ್ಲಿ ಐದು ಭಾಗ ಮಾಡಿದ್ರೆ ಐದ್ನೂರು ಮತ್ತು ಮೂರ್ ಸಾವಿರದ ನಾಲ್ಕುನೂರಲ್ಲಿ ಆರು ಭಾಗ ಮಾಡಿದ್ರೆ ಐದ್ನೂರ ಅರವತ್ತೇಳು. ಈ ರೀತಿಯಲ್ಲಿ ನಮ್ಗೆ ಎಸ್ ಎ ಸಿ ಕಂಡು ಹಿಡಿತಕ್ಕಂಥದ್ದು ಒಂದು ಎಕ್ಸಾಂಪಲ್ ನಿಮ್ಗೆ ಹೇಳ್ತಾ ಇದ್ದೇನೆ. ಇದನ್ನೇ ಸೇಮ್ ಸೂತ್ರ S A C example. T C ಎಷ್ಟಿದೆ? ಒಂದು ಹನ್ನೆರಡು ನೂರು ಇದೆ ಅಂತ ಇಟ್ಕೊಳ್ರಿ. ಟಿ ಸಿ ಎರಡನೇದಲ್ಲಿ ಹನ್ನೆರಡು ನೂರು, ಅದ್ರ ಭಾಗಿಸು ಎಷ್ಟಿದೆ? ಹನ್ನೆರಡು ನೂರು ಹಿಂದ್ಗಡೆ ಎರಡಿದೆ. ಎರಡು ಒಂದ್ಲೆ ಎರಡು ಆರ್ಲೆ ಹನ್ನೆರಡು ಹೋಗ್ತದ. ಇವೆರಡು ಶೂನ್ಯ ಇಲ್ಲಿ ಇಟ್ಬಿಡ್ರಿ. ಅಂದ್ರೆ ಟಿ ಸಿ ಎರಡನೇದ ಸಿಕ್ತು, ಆರ್ ಸಿಕ್ತಿಲ್ಲ. ಇಲ್ಲಿ ನೋಡಿ ಆನ್ಸರ್ ಆರ್ ಇದೆ, ಆರ್ನೂರ್ ಇದೆ, ಆರ್ನೂರು ಬಂತ. ಇಷ್ಟೇ ಸಿಂಪಲ್ ಇದೆ. ಇವು ನಿಮ್ಗೆ ಈ ಟಿ ಸಿ ಒಂದ್ ಕಂಡು ಹಿಡಿಯೋದು ಹೇಳ್ತೀನಿ ಲಾಸ್ಟ್ ಎಕ್ಸಾಂಪಲ್. ಇಲ್ಲಿ ನಮ್ಮಲ್ಲಿ ಎಕ್ಸಾಂಪಲ್ ಕೊರತೆ ಜಾಗ ಇರುವ ಕಾರಣಕ್ಕಾಗಿ ಈ ಟಿ ಸಿ ಕಂಡು ಹಿಡಿಬೇಕಂದ್ರೆ T V C plus T F C plus ಮಾಡ್ರಿ, ಟಿ ಸಿ ಬರ್ತದ. ಈ ರೀತಿ ಇಷ್ಟೇ ಬರ್ದಿದೆ ಆದ್ರೆ ಈ ಫಾರ್ಮುಲಾ ನೀವು ತಿಳ್ಕೊಂಡಿದ್ದೆ ಆದ್ರೆ ನಾನು ಕ್ರಿಯೇಟ್ ಮಾಡಿರ್ತಕ್ಕಂಥ ಫಾರ್ಮುಲಾ ಅಲ್ಲ. ಈಗೂ ಆಲ್ರೆಡಿ ಪಿ ಯುದವರು ಕ್ವಶನ್ ಪೇಪರ್ ಮೂರರಲ್ಲಿ ಆರು ಅಂಕದ ಪ್ರಶ್ನೆ ಕೊಟ್ಟಿರ್ತಕ್ಕಂಥದನ್ನು ಇದು ಹೊಸ ಡಾಟಾಗಳಿರುವುದರಿಂದ ನಿಮ್ಗೆ ಬಿಡಿಸಿ ಹೇಳಿರ್ತಕ್ಕಂಥದ್ದು. ಇಂಥ ಡಾಟಾ ಪ್ರಶ್ನೆಗಳು ನನ್ನ ಯೂಟ್ಯೂಬ್ ಕ್ಲಾಸ್ನಲ್ಲಿ ಹಿಂದಿನ ತರಗತಿಯಲ್ಲಿ ಇವೆ. ಇವುಗಳು ನೀವುಗಳನ್ನು ನೋಡ್ಕೊಡ್ರಿ. ನೋಡ್ಕೊಂಡು ಇದರ ಸದುಪಯೋಗ ಪಡ್ಕೊಂಡಿದ್ದಾದ್ರೆ ನಿಮ್ಗೆ ಇಲ್ಲಿ ಸೆಕೆಂಡ್ ಪಿ ಯು ಅಲ್ಲಿ ಆರು ಮಾರ್ಕ್ಸ್ ಇಲ್ಲಿ ಆನ್ಯುವಲ್ ಎಕ್ಸಾಮ್ಗೆ ಫಿಕ್ಸ್ ಸಿಗ್ತವೆ ವಿದ್ಯಾರ್ಥಿಗಳು. ಈ ರೀತಿ ಈ ಲೆಕ್ಕ ಅತ್ಯಂತ ಬಹಳ ಈಜಿ ಇದೆ. ತಾವುಗಳು ಇದರ ಒಂದು ಸದುಪಯೋಗ ಪಡ್ಕೊಳ್ಬೇಕು. ಹಾಗೆ ನಮ್ಮ ಈ ಕ್ಲಾಸ್ನಲ್ಲಿ ಏನಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಏನಾದರೂ ಇದ್ದಿದ್ದಾದ್ರೆ ತಾವುಗಳನ್ನು ಅದಕ್ಕೆ ಕಮೆಂಟ್ಸ್ ಮಾಡುವುದರ ಮುಖಾಂತರ ಹೇಳಿ ಅದನ್ನು ಸರಿಪಡಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಇವತ್ತ ಕ್ಲಾಸ್ಗೆ ಯಾರು ಇಲ್ಲಿವರೆಗೆ ಈ ಕ್ಲಾಸನ್ನು ವೀಕ್ಷಣೆ ಮಾಡಿದ್ರಿ, ತಮ್ಮೆಲ್ಲರಿಗೂ ಕೂಡ ಆ, ಒಂದು ಮುಂದಿನ ದಿನಮಾನಗಳಲ್ಲಿ ತಾವು ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದು ತಮ್ಮ ಆ, ಪರೀಕ್ಷೆ ಯಶಸ್ವಿ ಆಗಲಿ, ನಿಮ್ಮ ಬದುಕು ಕೂಡ ಯಶಸ್ವಿ ಆಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ತರಗತಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ತರಗತಿಯೊಂದಿಗೆ ನಮ್ಮ ನಿಮ್ಮ ಭೇಟಿ ಆಗೋಣ. Thank you.